ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ ಅದೇನಪ್ಪ ಅಂತಂದ್ರೆ ಯಾರಿಗೆ ಇತಿಹಾಸ ಗೊತ್ತಿಲ್ವೋ ಅವ್ರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾರಿಗೆ ಇತಿಹಾಸ ಗೊತ್ತಿರ್ತದೆ ಅವರು ಮಾತ್ರ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಇದು ನಾನು ಹೇಳ್ತಕ್ಕಂಥ ಮಾತಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಅದಕ್ಕೋಸ್ಕರ ಇವತ್ತಿನ ಯುವಜನತೆ ನಮ್ಮ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕು ಆಗ ಮಾತ್ರ ಯುವಜ ಯುವ ಪೀಳಿಗೆ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಸುಂದರವಾದಂಥ ನಾಡನ್ನು ಕಟ್ಟಲಿಕ್ಕೆ ಸಾಧ್ಯ ಇದು ಪ್ರತಿಯೊಬ್ಬರಿಗೂ ಕನಸಾಗಬೇಕು ನಾವು ಯಾವಾಗ ಕನಸುಗಳನ್ನು ಕಟ್ಕೊಳ್ತೀವಿ ಅದನ್ನು ನನಸು ಮಾಡಿದ್ರೆ ಅದೇ ನಾವು ಈ ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ ಅಂತಕ್ಕಂಥದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಪ್ರತಿಯೊಬ್ಬ ಮನುಷ್ಯನು ಕೂಡ ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು ಯಾವಾಗ ಸಾರ್ಥಕ ಆಗ್ತದೆ ಅಂತಂದರೆ ನೀವು ಒಮ್ಮೆ ನಿಮ್ಮ ಜೀವನದ ಹಾದಿಯನ್ನು ನೋಡಬೇಕು ಜೀವನದ ಹಾದಿಯನ್ನು ನೋಡಬೇಕು ನನ್ನ ಜೀವನ ಸಾರ್ಥಕ ಆಗಿದೆಯಾ ಇಲ್ವ ಜನಪರವಾಗಿದೆಯಾ ಇಲ್ವ ಬಡವ್ರ ಪರವಾಗಿದೆಯಾ ಇಲ್ವ ಯಾಕಂದರೆ ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ ಅಸಮಾನತೆ ಇದೆ ಇಂಥ ಸಮಾಜದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಏನಾದರೂ ಪ್ರಯತ್ನವನ್ನು ಮಾಡಿದ್ವಾ ನಾವು ಯಾಕೆ ಬಸವಾದಿ ಶರಣರನ್ನು ಅದರಲ್ಲೂ ವಿಶೇಷವಾಗಿ ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದೀವಿ ಅಂತಂದರೆ ಬಸವಾದಿ ಶರಣರು ಈ ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಅಸಮಾನತೆಯನ್ನು ಅಂಧಶ್ರದ್ಧೆಗಳನ್ನು ಕಂದಾಚಾರವನ್ನು ತೊಡೆದಾಗ್ತಕ್ಕಂಥ ಪ್ರಯತ್ನವನ್ನು ಮಾಡೋದು ನಮ್ಮ ಸಮಾಜ ವರ್ಟಿಕಲ್ ಆಗಿರ್ತಕ್ಕಂಥ ಸಮಾಜ ವರ್ಟಿಕಲ್ ಆಗಿರ್ತಕ್ಕಂಥ ಸಮಾಜ ಮನುಸ್ಮೃತಿ ಇದೆಯಲ್ಲ ಮನುವಾದ ಇದೆಯಲ್ಲ ಅದು ವರ್ಟಿಕಲ್ ಆಗಿರೋದು ಮೇಲ್ಗಡೆ ಒಬ್ಬ ಒಂದು ಜಾತಿ ಇರ್ತದೆ ಕೆಳಗಡೆ ಒಂದು ಜಾತಿ ಇರ್ತದೆ ಅದರ ನಡುವೆ ಅನೇಕ ಜಾತಿಗಳಿರ್ತವೆ ಜಾತಿ ಜಾತಿಗಳ ಮೇಲೆ ಜೋಡಿಸ್ಬಿಟ್ಟಿದ್ದಾರೆ ಸಮಾಜದಲ್ಲಿ ಚಿತ್ರವರ್ಣ ವ್ಯವಸ್ಥೆಯನ್ನು ಮಾಡಿ ಕೆಲವರು ಶ್ರೇಷ್ಠರು ಕೆಲವರು ಶ್ರೇಷ್ಠರಲ್ಲ ಕನಿಷ್ಠರು ಅಂತ ಸಮಾಜವನ್ನು ಮಾಡಿಬಿಟ್ಟಿದ್ದಾರೆ ವಿಂಗಡಣೆ ಮಾಡಿದ್ದಾರೆ ಇದನ್ನೇ ಹಿಟ್ಲರ್ ಮತ್ತು ಮುಸ್ಲೋನಿ ಮಾಡದ್ದು ಜರ್ಮನಿನಲ್ಲಿ ಹಿಟ್ಲರ್ ಜರ್ಮನರು ಶ್ರೇಷ್ಠರು ಅಂತ ಮಾಡಕ್ಕೆ ಹೋಗಿ ಯಹೂದಿಗಳನ್ನು ಕೊಂದಾಕಿದರು ಜರ್ಮನರು ಶ್ರೇಷ್ಠರು ಅದನ್ನು ಫಾಲೋ ಮಾಡೋರು ನಮ್ಮ ದೇಶದಲ್ಲಿ ಇದಾರೆ ಬಹಳ ಜನ ಇಟ್ಲರ್ನ ಫಾಲೋ ಮಾಡೋರು ಮುಸ್ಲೋನಿ ಫಾಲೋ ಮಾಡೋರು ನಮ್ಮ ದೇಶದಲ್ಲಿ ಇದ್ದಾರೆ ಅದು ಹೋಗ್ಬೇಕು ಪಾಪ ಆ ಹಿಟ್ಲರು ಶ್ರೇಷ್ಠ ಶ್ರೇಷ್ಠ ಜರ್ಮನರು ಶ್ರೇಷ್ಠ ಯಹೂದಿಗಳು ಕನಿಷ್ಠ ಕನಿಷ್ಠ ಅಂತ ಅಂದ್ಕೊಂಡು ಐವತ್ತೆಂಟು ಲಕ್ಷ ಯಹೂದಿಗಳನ್ನ ಕೊಂದಾಕ್ತಾರೆ ಐವತ್ತೆಂಟು ಲಕ್ಷ ಕೊಂದಾಕ್ತಾರೆ ಕೊಂದಾಕಿ ಕೊನೆಗೆ ತಾನೇ ಹೇಳಾಗಿ ಗುಂಡಾರಸ್ಗೊಂಡು ಸತ್ತೋಯ್ತದೆ ಇಟ್ಲರ್ ಹೇಳಿಯಾಗಿ ಏಡಿ ತರ ಇಡೀ ಜಗತ್ತಿನ ಜನ ತಿರುಗಿ ಬಿದ್ದಾಗ ಹಿಟ್ಲರ್ ತಾನೇ ಗುಂಡಾರಿಸ್ಕೊಂಡು ಸತ್ತೋಗ್ಬಿಡ್ತಾರೆ ಆ ರೀತಿ ನಮ್ಮ ದೇಶದಲ್ಲಿ ಆಗಬಾರದು ಯಾರು ಶ್ರೇಷ್ಠರಲ್ಲ ಯಾರ ಕನಿಷ್ಠರು ಅಲ್ಲ ನಾವೆಲ್ಲ ಮನುಷ್ಯರು ಶ್ರೇಷ್ಠರು ಅಂತ ಹೇಳ್ಕೊಳ್ಳೋರು ಇದ್ದಾರಲ್ಲ ಅವರು ಮನುಷ್ಯರೇ ಅಲ್ಲ ಕನಿಷ್ಠರು ಅಂತ ಬೇರೆಯವ್ರನ್ನ ಕರೀತಾರಲ್ಲ ಅವರು ಮಾನವರು ಅಲ್ವೇ ಅಲ್ಲ ನಾವೆಲ್ಲ ಮನುಷ್ಯರು ಮೂಲತಃ ಅದನ್ನೇ ಬಸವಾದಿ ಶರಣರು ಹೇಳಿದ್ರು ಜಾತಿ ರಹಿತವಾದಂಥ ವರ್ಗ ರಹಿತವಾದಂಥ ಕಂದಾಚಾರಗಳಲ್ಲಿ ಇರತಕ್ಕಂಥ ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಅಂಥ ಸಮಾಜವನ್ನು ಮಾಡಬೇಕು ಮನುಷ್ಯರಿಂದ ಕೂಡಿರ್ತಕ್ಕಂಥ ಸಮಾಜವನ್ನು ಮಾಡಬೇಕು ಮನುಷ್ಯ ಮನುಷ್ಯರನ್ನು ಪ್ರೀತಿಸಬೇಕೆ ಹೊರತು ಮನುಷ್ಯ ಮನುಷ್ಯನನ್ನು ದ್ವೇಷಿಸಬಾರ್ದು ಯಾವುದೇ ಕಾರಣಕ್ಕೆ ಅವ್ರು ಯಾವುದೇ ಜಾತಿಗೆ ಸೇರಿರಲಿ ಯಾವುದೇ ಧರ್ಮಕ್ಕೆ ಸೇರಿರಲಿ ಅವರನ್ನ ಪ್ರೀತಿಸ್ತಕ್ಕಂಥ ಮನೋವೃತ್ತಿಯನ್ನ ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಇಂದಿನ ಸಮಾಜದಲ್ಲಿ ಯಾರನ್ನು ದ್ವೇಷಿಸಬಾರದು ಇದು ನಮ್ಮ ಇತಿಹಾಸದಿಂದ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೋಸ್ಕರ ಇತಿಹಾಸ ನಾವು ತಿಳ್ಕೋಬೇಕು ನಮ್ಮ ಪರಂಪರೆಯನ್ನು ತಿಳ್ಕೋಬೇಕಾಗ್ತದೆ ನಮ್ಮ ಸಂಸ್ಕೃತಿ ಏನ ತಿಳ್ಕೋಬೇಕಾಗ್ತದೆ ನಮ್ಮಲ್ಲಿರ್ತಕ್ಕಂಥ ಇತಿಹಾಸವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹನುಮ ಹುಟ್ಟಿದ್ರು ಅಂತ ಹೇಳ್ತೀವಿ ನಾವು ಅದರ ಅಭಿವೃದ್ಧಿ ಮಾಡಲಿಕ್ಕೋಸ್ಕರವಾಗಿ ನೂರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದೆ ನೂರು ಕೋಟಿ ರೂಪಾಯಿ ಜನಾರ್ದನ ರೆಡ್ಡಿ ಅವರು ಪಾಪ ಖುಷಿಯಿಂದ ನನಗೆ ಧನ್ಯವಾದಗಳನ್ನು ಹೇಳಿದರು ಈಗಲೂ ಹೇಳಿದ್ರು ಯಾಕೆ ಕೊಟ್ಟೆ ಅಂತಂದ್ರೆ ಹನುಮನನ್ನ ನಾವು ಪೂಜಿಸ್ತೀವಿ ಬರೀ ಶ್ರೀರಾಮ ಅಷ್ಟೇನೆ ಪೂಜಿಸಲ್ಲ ನಾವು ಹನುಮನನ್ನು ಪೂಜಿಸ್ತೀವಿ ಶ್ರೀರಾಮಚಂದ್ರನನ್ನ ಲಕ್ಷ್ಮಣನನ್ನ ಸೀತೆಯನ್ನ ಹನುಮನನ್ನ ಬಿಟ್ಟು ನೋಡಕ್ಕಾಗಲ್ಲ ಇವ್ ನಾಲ್ಕು ಜನರು ಒಟ್ಟಿಗೆ ಇರ್ತಾರೆ ಅದಕ್ಕೆ ನಾನೇನು ಹೇಳ್ತೀನಿ ಶ್ರೀರಾಮಚಂದ್ರನ್ನ ಪ್ರತ್ಯೇಕವಾಗಿ ನೋಡ್ತಕ್ಕಂಥದ್ದು ಸರಿಯಲ್ಲ ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ ಸೀತಾರಾಮ್ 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 ಕೆ ಜೈ ಅಂತ ಹೇಳ್ತೀನಿ ಹೊರತು ಬರೀ ಶ್ರೀರಾಮ ಶ್ರೀರಾಮಚಂದ್ರ ಜೈ ಅಂತ ಹೇಳ ಅದೇನೆ ನಮ್ದು ನಮ್ದು ಅವಿಭಕ್ತ ಕುಟುಂಬ ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಅದು ನಮ್ಮ ಹಿಸ್ಟ್ರಿ ಅದು ನಮ್ಮ ಪರಂಪರೆ ಅದು ನಮ್ಮ ಸಂಸ್ಕೃತಿ ನಾವು ಜಂಟಿ ಕುಟುಂಬವನ್ನು ಬಂದಿರತಕ್ಕಂಥವ್ರು ಅದಕ್ಕೆ ಯಾಕೆ ನಮ್ಮ ಶ್ರೀರಾಮನ ದೇವಸ್ಥಾನಗಳಲ್ಲಿ ಶ್ರೀರಾಮಚಂದ್ರ ಇರ್ತಾನೆ ಲಕ್ಷ್ಮಣ ಇರ್ತಾರೆ ಸೀತೆ ಇರ್ತಾರೆ ಆನೇಯ ಇರ್ತಾರೆ ಯಾಕಂತಂದರೆ ಇದು ಪರಂಪರೆ ಅವಿಭಕ್ತ ಕುಟುಂಬದ ಪರಂಪರೆ ನಾವು ಪ್ರತ್ಯೇಕವಾಗಿ ನೋಡಕ್ ಹೋಗ್ಬಾರ್ದು ಶ್ರೀರಾಮ್ ಶ್ರೀರಾಮಚಂದ್ರ ನೋಡಕ್ಕೆ ಹೋಗ್ಬಾರ್ದು ಇಲ್ಲೇ ಹೋದರೆ ರಾಮಾಯಣನೂ ಗೊತ್ತಿರಲ್ಲ ಮಹಾಭಾರತನೂ ಗೊತ್ತಿರಲ್ಲ ಅವರಿಗೆ ಮಹಾಭಾರತನೂ ಗೊತ್ತಿರಲ್ಲ ರಾಮಾಯಣನೂ ಗೊತ್ತಿರಲ್ಲ ನೀವು ಯಾವ್ದಾದ್ರು ದೇವಸ್ಥಾನದಲ್ಲಿ ನೋಡಿದ್ದೀರಾ ಶ್ರೀರಾಮಚಂದ್ರ ಒಬ್ಬನೇ ಇರೋದನ್ನು ನೋಡಿದೀರ ಹೌದಮ್ಮ ಶ್ರೀರಾಮಚಂದ್ರ ಒಬ್ಬನೇ நீரம் ஒே பவருத்த இல்லை நம்ம அபிப்பிராயி சீரா நானும் நான் நானும் இத்திஹாசி தீனி ரமாயண ஓத்கண்டீனி மகாபாரத ஓத்கண்டீனி ஸ்ரீரம்ச்சந்திரன் ஜொத்த ಲಕ್ಷ್ಮಣ ಸೀತೆ ಇಬ್ರು ಕಾಡ್ಗೋದ್ರು ಅಲ್ವಾ ಮತ್ತೆ ಹೆಂಗೇ ಅವ್ರನ್ನ ಅದರಿಂದ ನಾವು ಇತಿಹಾಸನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು ಪುರಾಣಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕಬೇಕು ಆಗ ಮಾತ್ರ ನಾವು ಸರಿಯಾದ ದಾರಿನಲ್ಲಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ ಬಸವಾದಿ ಶರಣರು ಏನು ಹೇಳಿದ್ರು ಏನು ಹೇಳಿದ್ರು ಕಾಯಕವೇ ಕೈಲಾಸ ಅಂತ ಎಲ್ಲರೂ ಕಾಯಕ ಮಾಡಿ ಕಾಯಕ ಅಂತಂದ್ರೆ ಉತ್ಪಾದನೆ ಸಂಪತ್ತನ್ನು ಉತ್ಪಾದನೆ ಮಾಡೋದು ದಾಸೋಹ ಅಂತಂದ್ರೆ ಅದನ್ನು ಹಂಚ್ಕೊಳ್ಳೋದು ಉತ್ಪಾದನೆ ಮತ್ತೆ ಹಂಚ್ಕೊಳ್ಳೋದು ಇಂಗ್ಲೀಷ್ನಲ್ಲಿ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಕೂತ್ಕೊಂಡು ತಿನ್ನೋದಲ್ಲ ಎಲ್ಲರೂ ಕಾಯಕ ಮಾಡಬೇಕು ಎಲ್ಲರೂ ಕಾಯಕ ಮಾಡಬೇಕು ಬಂದದನ್ನೇ ಎಲ್ಲರೂ ಹಂಚ್ಕೋಬೇಕು ಅದಕ್ಕೆ ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಹೇಳೋದು ಕುವೆಂಪು ಅವರು ಏನು ಹೇಳಿದ್ರಮ್ಮ ಸರ್ವೋದಯವಾಗಲಿ ಸರ್ವರಲಿ ಸರ್ವೋದಯವಾಗಲಿ ಸರ್ವರಲಿ ಯಾರು ಹೇಳಿದ್ದು ಇದನ್ನ ಕುವೆಂಪು ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದು ಇದನ್ನೆಲ್ಲ ತಿಳ್ಕೋಬೇಕಲ್ಲ ನಾವು ಇತಿಹಾಸ ಗೊತ್ತಾಗಬೇಕಲ್ಲ ಸರ್ವೋದಯ ಯಾರು ಹೇಳಿದ್ರು ಅದರಿಂದ ನಮಗೆ ಇತಿಹಾಸನೇ ಗೊತ್ತಿಲ್ಲದೆ ಹೋದ್ರೆ ಭವಿಷ್ಯ ಹೆಂಗ್ ರೂಪಿಸ್ತೀವಿ ಅದಕ್ಕೆ ಇಂಥ ಉತ್ಸವಗಳು ಬೇಕಾಗ್ತದೆ ಹಂಪಿ ಉತ್ಸವ ಯಾಕೆ ಮಾಡ್ತೀವಿ ವಿಜಯನಗರದ ಸಾಮ್ರಾಜ್ಯ ಗೊತ್ತಾಗಬೇಕು ಬೇಡ ಕೃಷ್ಣದ ಕೃಷ್ಣದೇವರಾಯನ ಆಡಳಿತ ಗೊತ್ತಾಗಬೇಕ ಬೇಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತ ಗೊತ್ತಾಗಬೇಕ ಬೇಡ ಶಾ ಮಹಾರಾಜರ ಆಡಳಿತ ಗೊತ್ತಾಗಬೇಕು ಬೇಡ ಈ ದೇಶಕ್ಕೆ ಮೀಸಲಾತಿ ಹೆಂಗ್ ಬತ್ತು ಅಂತ ಗೊತ್ತಾಗಬೇಕು ಬೇಡ ಯಾರು ಈ ದೇಶದಲ್ಲಿ ಮೀಸಲಾತಿ ಮೊದಲು ಮಾಡಿದವರು ಸಾವು ಮಹಾರಾಜರು ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಇದು ಗೊತ್ತಾಗಬೇಕಲ್ಲ ಮೀಸಲಾತಿನ ವಿರೋಧ ಮಾಡಿಬಿಟ್ರೆ ಹಾ ಮಹಿಳೆಯರಿಗೆ ಒಂದು ಕಾಲದಲ್ಲಿ ಶಿಕ್ಷಣ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಈಗ ನೀವೆಲ್ಲ ಸಂವಿಧಾನ ಬಂದ ಮೇಲೆ ಅವಕಾಶಗಳು ಸಿಕ್ಕಿದೆ ನಿಮ್ಗೆ ಇತ್ತ ಯಾರು ಮಾಡಿದವರು ನಿಮಗೆ ವಿದ್ಯೆ ಕಲಿಬೇಡಿ ಅಂತ ನಾವೇ ಮಾಡ್ಕೊಂಡಲ್ಲ ಚತ ವ್ಯವಸ್ಥೆ ನಾವೇ ಇದು ಮತ್ತೆ ಬೇಡ ಮಹಿಳೆಯರಿಗೆ ಶಿಕ್ಷಣ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಶೂದ್ರರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಗೊತ್ತಾಗಬೇಕ ಬೇಡ ಮತ್ತೆ ಬಸವಾದಿ ಶರಣರು ಸಾಮಾಜಿಕ ಚಳುವಳಿ ಯಾಕೆ ಮಾಡಿದ್ರು ಅಕ್ಕಮಹಾದೇವಿಯವರಿಗೆ ಅನುಭವ ಮಂಟಪದಲ್ಲಿ ಯಾಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು ಅಕ್ಮಾದೇವಿ ಅಕ್ಮಾದೇವಿಗೆ ವಿಜಯನಗರ ಮಹಿಳಾ ಕಾಲೇಜಿಗೆ ಹೆಸರಿ ಇಟ್ಟವ್ರು ಯಾರು ಸಿದ್ದರಾಮಯ್ಯ ರಾಯರೆಡ್ಡಿ ಹೈಯರ್ ಎಜುಕೇಶನ್ ಮಿನಿಸ್ಟಿಟ್ ಆದ್ರೀಟ್ಟವರು ಎರಡ್ ಸಾವಿರದ ಹದಿನೇಳರಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರು ಫೋಟೋ ಇಡಬೇಕು ಅಂತ ತೀರ್ಮಾನ ಮಾಡಿದವರು ಯಾರು ಸಿದ್ದರಾಮಯ್ಯ ಕಿತ್ತೂರಾಣಿ ಚೆನ್ನಮ್ಮನ ಜಯಂತಿ ಆಚರಣೆ ಮಾಡಿದವರು ಯಾರು ಸಿದ್ದರಾಮಯ್ಯ ಯಾಕೆಂತಂದ್ರೆ ಇತಿಹಾಸ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇತಿಹಾಸ ಗೊತ್ತಾದ್ರೆ ಮಾತ್ರ ನಾವು ನಮ್ಮ ತಪ್ಪುಗಳನ್ನು ತಿಳ್ಕೊಂಡು ಮುಂದೆ ನಡೀಲಿಕ್ಕೆ ಸಾಧ್ಯ ಆಗ್ತದೆ ಈಗಾಗಲೇ ನಾನು ಭಾಳ ಮಾತನಾಡಕ್ಕೆ ಹೋಗಲ್ಲ ರಾಯರೆಡ್ಡಿಯವರು ನಮ್ಮ ಸರ್ಕಾರದ ಅನೇಕ ಕಾರ್ಯಕ್ರಮಗಳನ್ನೆಲ್ಲ ಹೇಳಿದ್ದಾರೆ ಕೊಪ್ಪಳ ಜಿಲ್ಲೆಗೆ ಈಗ ಕನಕಗಿರಿ ಕ್ಷೇತ್ರಕ್ಕೆ ಬರ್ತದೆ ನವಿಲೆ ಬ್ಯಾಲೆನ್ಸಿಂಗ್ ಸಿಂಗ್ ಅದಕ್ಕೆ ಹದಿನೈದು ಸಾವಿರದ ಆರುನೂರು ಕೋಟಿ ರೂಪಾಯಿ ಒಂದು ಅಂದಾಜು ಮಾಡಿಸಿದ್ದೀವಿ ಅದನ್ನು ಪರ್ಯಾಯ ಇದನ್ನು ಮಾಡಬೇಕು ಅಂಥೇಳಿ ಮಾಡಿದ್ದೀವಿ ಆದರೆ ಆಂಧ್ರ ಮತ್ತು ತೆಲಂಗಾಣ ಆ ರಾಜ್ಯಗಳ ಅನುಮತಿ ಅವ್ರ ಜೊತೆಗೆ ಮಾತಾಡಬೇಕಾಗುತ್ತೆ ಅವ್ರನ್ನ ಒಪ್ಪಿಸ್ಕೋಬೇಕಾಗುತ್ತೆ ಯಾಕಂದರೆ ತುಗುಭದ್ರ ಡ್ಯಾಮು ಬರೀ ಕರ್ನಾಟಕದಿಂದ ಅಷ್ಟೇ ಅಲ್ಲ ಹೇಳಿದ್ರು ಅವರು ಕರಡಿ ಸಂಗಣ್ಣ ಹೇಳಿದ್ರು ನೂರ ಮೂವತ್ತು ಟಿ ಎಮ್ ಸಿ ಇದ್ದದ್ದು ಈಗ ನೂರು ಟಿ ಎಮ್ ಸಿ ಆಗ್ಬಿಟ್ಟಿದೆ ಹಾಗಾಗಿ ಈ ಭಾಗದ ರೈತರಿಗೆಲ್ಲ ತೊಂದರೆ ಆಗ್ಬಿಟ್ಟದೆ ನೀರು ಸಿಗ್ತಾ ಇಲ್ಲ ನೀರಾವರಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮೂವತ್ತು ಟಿ ಎಮ್ ಸಿ ನೀರು ಕಡಿಮೆ ಆಗ್ಬಿಟ್ಟದೆ ಅದಕ್ಕೋಸ್ಕರ ಅವರು ಒಂದು ಮಾತು ಹೇಳಿದರು ಇದರಿಂದ ಅಪ್ಪರ್ ಕೃಷ್ಣಾದಿಯಿಂದ ನೀರು ತಗೊಬಂದು ತುಂಗಭದ್ರಿಗೆ ಅದು ಚರ್ಚೆ ಮಾಡಬೇಕಾಗ್ತದೆ ಚರ್ಚೆ ವಿಷಯ ಯಾಕಂತಂದರೆ ಈಗಾಗಲೇ ನೂರ್ ಮೂವತ್ತು ಟಿ ಎಂ ಸಿ ಇದನ್ನ ಸೆಕೆಂಡ್ ಸ್ಟೇಜ್ ಅಲ್ಲಿ ಅದನ್ನ ಹಂಚಿಕೆ ಆಗ್ಬಿಟ್ಟದೆ ಅಲ್ಲಿ ನೀರಿದೆಯಾ ಇಲ್ಲವೋ ಅಂತ ಗೊತ್ತಿಲ್ಲ ನೀರಿದೆಯಾ ಇಲ್ಲೋ ಗೊತ್ತಿಲ್ಲ ಅದಕ್ಕೋಸ್ಕರವಾಗಿ ನೌಲೇ ಜಲಾಶಯ ನಿರ್ಮಾಣ ಮಾಡಬೇಕು ಅಂತ ಒಟ್ಟಿದ ಆಂಧ್ರದ ಜೊತೆ ಮತ್ತೆ ತೆಲಂಗಾಣದ ಜೊತೆ ಮಾತಾಡಿ ಆ ಜಲಾಶಯವನ್ನು ಮಾಡೇ ತೀರ್ತೀವಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯ ಮಾಡಬೇಕಾಗ್ತದೆ ಕೊಪ್ಪಳ ನಾನು ಪಾರ್ಲಿಮೆಂಟ್ಗೆ ನಿಂತಿದ್ದಂತ ಕೊಪ್ಪಳ ನಾನು ಪಾರ್ಲಿಮೆಂಟ್ಗೆ ನೈನ್ಟೀನ್ ನೈಂಟಿ ಒನ್ನಲ್ಲಿ ನಲ್ಲಿ ನಿಂತಿದ್ದೆ ಇಲ್ಲಿ ಆಗ ಕರಡಿ ಸಂಗಡ ನಮ್ಮ ಜೊತೆಲೇ ಇದ್ದ ಏನು ಕರಡಿ ಸಂಗಡ ಪಾರ್ಲಿಮೆಂಟ್ ಬರೀ ಹತ್ತು ಸಾವಿರದಲ್ಲಿ ಬಿಟ್ಟೆ ಆದ್ರೂ ನಾನು ಸೋತು ಗೆದ್ದಿದ್ದೇನೆ ಯಾಕೆಂತಂದ್ರೆ ಅವತ್ತು ರಾಜೀವ್ ಗಾಂಧಿ ಅವರು ಹತ್ತಿ ಆಗದೆ ಹೋಗಿದ್ರೆ ನೂರು ಕೊಪ್ಪಳ ಕ್ಷೇತ್ರದಿಂದ ನಾನು ಗೆದ್ದೇ ಗೆಲ್ತಿದ್ದೆ ಲೋಕಸಭಾ ಸದಸ್ಯ ಆಗ್ತಿದ್ದೆ ಆದರೆ ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಗ್ಬಿಡ್ತು ನಾನು ಅವತ್ತು ಜನತಾದಳದಿಂದ ಅಭ್ಯರ್ಥಿ ಆಗಿದ್ದೆ ಹಾಗಾಗಿ ಸೋಲ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯ್ತು ಒಂದು ವೇಳೆ ಈಗ ಒಳ್ಳೇನೇ ಆಯ್ತೇನೋ ಅಂತ ಅನ್ಸುತ್ತೆ ನಾನು ಆಗ ಎಂ ಪಿ ಆಗ್ಬಿಟ್ಟಿದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಇದ್ಬಿಡ್ತಿದ್ದೆ ಆಗ ರಾಜ್ಯ ರಾಜಕಾರಣಕ್ಕೆ ಗೊತ್ತಿರಲಿಲ್ಲ ಮತ್ತೆ ಎರಡು ಸಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶವೂ ಸಿಗ್ತೀನಿಲ್ಲ ಇವೆಲ್ಲ ಒಳ್ಳೆಯ ಕೆಲಸಗಳು ಮಾಡೋಕ್ಕೂ ಸಾಧ್ಯ ಆಯ್ತು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಅನ್ನಭಾಗ್ಯ ಕ್ಷೀರ ಕ್ಷೀರಭಾ ಕ್ಷೀರಭಾಗ್ಯ ಇಂದಿರಾ ಕ್ಯಾಂಟೀನ್ ಖುಷಿ ಭಾಗ್ಯ ಶಾದಿ ಭಾಗ್ಯ ಶೂಭಾಗ್ಯ ಇವೆಲ್ಲ ಕಾರ್ಯಕ್ರಮಗಳು ಮಾಡೋಕ್ಕಾಯ್ತಲ್ಲ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯ್ತು ಯಾಕಂತಂದರೆ ನಾವು ನಮ್ಮ ಸಂವಿಧಾನ ಏನು ಹೇಳ್ತದೆ ಅಂದರೆ ಅಸಮಾನತೆಯನ್ನು ತೊಡೆದಾಕಿ ಅಸಮಾನತೆಯನ್ನು ತೊಡೆದಾಕಿ ಅವ್ರು ಹೇಳಿದ್ರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಹೇಳಿದ್ದಾರೆ ಏನಂತ ಹೇಳಿದ್ದಾರೆ ಅಂತಂದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ವೈರುದ್ಧತೆ ಇರತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ಈ ಅಸಮಾನತೆಯನ್ನು ತೊಡೆದಾಕ್ಲೆ ಹೋದರೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಲ್ಲ ಎಲ್ಲಿವರೆಗೆ ನಾವು ಮಹಿಳೆಯರಿಗೆ ದುರ್ಬಲ ವರ್ಗದ ಜನರಿಗೆ ಹಿಂದೂಗಳಿಗೆ ಈ ಹಿಂದುಳಿದಂಥವರಿಗೆ ಅಲ್ಪಸಂಖ್ಯಾತರಿಗೆ ಬಡವರಿಗೆ ರೈತರಿಗೆ ಕಾರ್ಮಿಕರಿಗೆ ಅದ ಕಾರ್ಮಿಕರಿಗೆ ಕಾರ್ಮಿಕರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಲ್ವ ಅಲ್ಲಿವರಿಗೆ ಸಮಾನತೆ ಇದ್ದೇ ಬಸವಾದಿ ಶರಣರು ಹೇಳಿದರು ಅಲ್ವಾ ಅದಕ್ಕೆ ಅವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರೋದು ಸಾಂಸ್ಕೃತಿಕ ನಾಯಕ ಬೇರೆ ಯಾರು ಮಾಡಿದ್ರ ಮಾಡಿರ್ಲಿಲ್ಲ ಏನ್ ಬಸವಣ್ಣ ಈಗ ಹನ್ನೆರಡನೇ ಶತಮಾನದಲ್ಲಿದ್ದವ್ರು ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿದ್ದಂಥವ್ರು ಬಸವಣ್ಣವ್ರು ಅದರಿಂದ ಇದನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೀವಿ ಸೊ ಇದನ್ನ ಶಿವರಾಜ್ ತಂಗಡಿಗೆ ಎಲ್ಲೋ ನಾನು ಇನ್ನು ನಿಲ್ಲಿಸ್ಬೇಡ ಇದನ್ನ ಉತ್ಸವ ಇರು ನಮ್ದೆಲ್ಲ ಸರ್ಕಾರದಿಂದ ನಿನಗೆ ಎಲ್ಲ ಸಹಾಯವನ್ನು ಈ ಐತಿಹಾಸಿಕವಾದಂತಹ ಸ್ಥಳಗಳ ಉತ್ಸವ ಮಾಡಬೇಕಾಗ್ತದೆ ನಮ್ಮ ಇತಿಹಾಸ ತಿಳ್ಕೋಬೇಕಾಗ್ತದೆ ಆ ತಿಳ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ರಾಯರೆಡ್ಡಿ ನಮ್ಮ ಆರ್ಥಿಕ ಸಲಹೆಗಾರರು ಅವರು ಈ ಸಾರಿ ಬಜೆಟನ್ನು ತಯಾರು ಮಾಡುವಾಗ ಅವ್ರ ಪಾತ್ರನೂ ಕೂಡ ಬಹಳ ದೊಡ್ಡ ಪಾತ್ರ ಇತ್ತು ಈಗ ನಮ್ಮ ಬಜೆಟ್ನಲ್ಲಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಕೋಟಿ ರೂಪಾಯಿಗಳ ಬಜೆಟ್ನ ಮಂಡಿಸಿದ್ವಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಕೋಟಿ ಈ ವರ್ಷ ಅಂದರೆ ಇಪ್ಪತ್ತ್ ಇಪ್ಪತ್ನಾಲ್ಕು ಬಸವರಾಜ ಬೊಮ್ಮಾಯಿ ಅವರು ಮಣಿಸಿದಂಥ ಬಜೆಟ್ಟು ಮೂರು ಲಕ್ಷದ ಒಂಬತ್ತು ಸಾವಿರ ಕೋಟಿಗಳು ನಾನು ಮಂಡಿಸಿರೋದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿಗಳು ಅಂದರೆ ಅರುವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಹೆಚ್ಚು ಬಜೆಟ್ ಅನ್ನು ಅದು ಕೆಲವರು ಟೀಕೆ ಮಾಡ್ತಾರಲ್ಲ ಸುಳ್ಳು ನಿಜನಾ ಅರವತ್ತೆರಡು ಸಾವಿರ ಕೋಟಿ ಹೆಚ್ಚಾದ ಮೇಲೆ ನಾವು ಖಜಾನೆ ಖಾಲಿಯಾಗಿದೆ ಖಜಾನೆ ಖಾಲಿಯಾಗಕ್ಕೆ ಬಿಡಲ್ಲ ಈ ರಾಜ್ಯದ ಅಭಿವೃದ್ಧಿಯನ್ನ ಮಾಡತಕ್ಕಂಥ ಕೆಲಸವನ್ನು ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕು ಬಸವಾದಿ ಶರಣರ್ಗಳಿರೋದು ಸಮಾಜದಲ್ಲಿ ಸಮಾನತೆ ಬರಬೇಕು ನಮ್ಮ ಸಂವಿಧಾನದಲ್ಲಿ ಹೇಳಿರೋದು ಸಮಾಜದಲ್ಲಿ ಸಮಾನತೆ ಬರಬೇಕು ನಮ್ಮ ಸಂವಿಧಾನದಲ್ಲಿ ಭಾಳ ಮುಖ್ಯವಾಗಿ ಸ್ವಾತಂತ್ರ್ಯ ಸಮಾನತೆ ಭಾತೃತ್ವ ಸ್ವಾತಂತ್ರ್ಯ ಸಮಾನತೆ ಭ್ರಾತೃತ್ವ ಈ ಮೂರುಗಳಲ್ಲಿ ಮೂರರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾನು ಬದ್ಧತೆ ಇಟ್ಕೊಂಡಿರ್ತಕ್ಕಂಥವನು ನಾನು ಅಂತಹ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಈಗ ನಾವು ಐದು ಗ್ಯಾರಂಟಿಗಳನ್ನು ಮಾಡಿದ್ದೀವಿ ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳಾಯಿತು ಒಂಬತ್ತು ತಿಂಗಳು ಐದು ಗ್ಯಾರಂಟಿ ಮೂವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ ಮುಂದಿನ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಇಟ್ಟಿದ್ದೀವಿ ಅದಲ್ದೇನೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಈ ಗ್ಯಾರಂಟಿಗಳಿಗೆ ಖರ್ಚಾಗ್ತಕ್ಕಂಥ ಹಣನೂ ಸೇರಿ ಸುಮಾರು ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡುತ್ತಾ ಇದ್ದೀವಿ ಹಾಗಾಗಿ ಆಸನಕ್ಕೂ ಕೂಡ ಸಾವಿರಾರು ಕೋಟಿ ಕೊಡಲಿಕ್ಕೆ ಸಾಧ್ಯ ಆಗಿರೋದು ಈಗ ಯಲ್ಬುರ್ಗಕ್ಕೆ ಒಂಬೈನೂರ ಎಪ್ಪತ್ತು ಕೋಟಿ ಮೂವತ್ತೆಂಟು ಕೆರೆ ತುಂಬ ಒಂಬೈನೂರ ರಾಯರೆಡ್ಡಿ ನಗರ ಎರಡು ನೂರ ಮೂರು ಕೋಟಿ ಕುಡಿಯ ನೀರಿಗೆ ಅಜನಾದ್ರಿ ಬೆಟ್ಟಕ್ಕೆ ನೂರು ಕೋಟಿ ಇವೆಲ್ಲ ಕೊಪ್ಪಳದವೇ ಎಲ್ಲ ಕೊಪ್ಪಳ ಜಿಲ್ಲೆನೇ ಸೊ ಅದರಿಂದ ಕೊಪ್ಪಳ ಜಿಲ್ಲೆ ಒಂದ್ ರೀತಿ ನಮ್ ಜಿಲ್ಲೆನೇ ಅದು ಕೊಪ್ಪಳ ಜಿಲ್ಲೆ ಅಂತಂದ್ರೆ ಇಲ್ಲಿ ನಾನು ಯಾವಾಗ ಕೊಪ್ಪಳಕ್ಕೆ ಬಂದ್ರು ಕೂಡ ನನ್ನ ಸ್ವಂತ ಕ್ಷೇತ್ರಕ್ಕೆ ಬಂದಾಗ ಆಗ್ತದೆ ನನ್ನ ಸ್ವಂತ ಕ್ಷೇತ್ರಕ್ಕೆ ಬಂದಾಗ ಆಗ್ತದೆ ಕರ್ನಾಟಕವೇ ನಮ್ಮ ಕ್ಷೇತ್ರ ಆದ್ರೂ ಕೊಪ್ಪಳ ಲೋಕಸಭಾ ಕ್ಷೇತ್ರ ವಿಶೇಷವಾಗಿ ಇಲ್ಲಿ ಜನ ನನ್ನನ್ನು ಪ್ರೀತಿಸ್ತಾರೆ ಗೌರವಿಸ್ತಾರೆ ಅದಕ್ಕಾಗಿ ನಾನು ಪ್ರಾಧಿಕಾರ ಹಾ ಈ ರಾಯೂನಿಯನ್ ತಂಗಡಿಗೆ ಅದಕ್ಕೆ ಹಿಂದ್ಗಡೆ ಬಂದು ನಿಂತಿರೋದು ಪ್ರಾಧಿಕಾರ ಮಾಡಿ ಪ್ರಾಧಿಕಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ ಮುಂದಿನ ವರ್ಷ ಕನಗಿರಿ ಪ್ರಾಧಿಕಾರವನ್ನ ಮಾಡಿಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ ಈ ಉತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ